ಚುನಾವಣಾ ಕಣದಲ್ಲಿರ್ತಕ್ಕಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ಅವರು ಎರಡು ಐಡೆಂಟಿಟಿಗಳ ಮೇಲೆ ಚುನಾವಣೆಯನ್ನು ಎದುರಿಸ್ತಾ ಇದ್ದಾರೆ. ಮೊದಲನೇದಾಗಿ, ನಾನು ಜಯದೇವ ಆಸ್ಪತ್ರೆಯ ಹೃದಯ ರೋಗ ತಜ್ಞ. ನನ್ನಿಂದಾಗಿ ಒಂದಷ್ಟು ಸಾರ್ವಜನಿಕ ಕೆಲಸ ಕಾರ್ಯಗಳು ಆಗಿದ್ದಾವೆ. ನನ್ನಿಂದಾಗಿ ಒಂದಷ್ಟು ಅನುಕಂಪ ಮತ್ತು ಅನುಭೂತಿಗಳು, ಸಹಾನುಭೂತಿಯನ್ನು ನಾನು ತೋರಿಸಿದ್ದೀನಿ ಜನರುಗಳಿಗೆ, ರೋಗಿಗಳಿಗೆ. ಇದೆಲ್ಲವನ್ನು ಐಡೆಂಟಿಟಿ ಇಟ್ಕೊಂಡು ಅವರು ಸ್ಪರ್ಧೆ ಮಾಡಿದ್ದಾರೆ. ಅದ್ರ ಜೊತೆಗೆ ನಾನು ದೇವೇಗೌಡರ, ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರಾಗಿರ್ತಕ್ಕಂಥ ಅವ್ರ ಕುಟುಂಬದಿಂದ ಬಂದಿರತಕ್ಕಂಥ ಅವ್ರ ಅಳಿಯ ಅಂಥೇಳಿ ಅವ್ರಿಗೆ ಭಾಳ ದೊಡ್ಡ ಹಿನ್ನೆಲೆ ಇರ್ತಕ್ಕಂಥ, ರಾಜಕೀಯ ಹಿನ್ನೆಲೆ ಇರ್ತಕ್ಕಂಥ ಒಂದು ಕುಟುಂಬದಿಂದ ಅವರು ಬಂದು ಅವರು ಸ್ಪರ್ಧೆಯನ್ನು ಮಾಡಿದ್ದಾರೆ. ಅದೇ ರೀತಿ ಡಿ ಕೆ ಶಿವಕುಮಾರ್ ಅವರು ಡಿ ಸಿ ಎಮ್ ಅವರ ಏನಾಗಿದ್ದಾರೆ ಈಗ ಭಾವಿ ಮುಖ್ಯಮಂತ್ರಿಗಳು Karnataka ಸರ್ಕಾರಕ್ಕೆ, ಅವರ ಸಹೋದರರಾಗಿರ್ತಕ್ಕಂಥ ಡಿ ಕೆ ಶಿವ ಸುರೇಶ್ ಅವರು ಸಹ ಈ ಒಂದು ಚುನಾವಣಾ ರಣಕಣದಲ್ಲಿದ್ದಾರೆ. ಈ ಇಬ್ಬರು ವ್ಯಕ್ತಿಗಳನ್ನು ತೋಲನಾತ್ಮಕವಾಗಿ ಯೋಚನೆ ಮಾಡಿ ಮತ ಚಲಾವಣೆ ಮಾಡಬೇಕಾಗಿರ್ತಕ್ಕಂಥ, ತೋಲನಾತ್ಮಕವಾಗಿ ಯೋಚನೆ ಮಾಡಿ ಆಯ್ಕೆ ಮಾಡಬೇಕಾಗಿರ್ತಕ್ಕಂಥ, ಆಯ್ಕೆಯ ಪ್ರಕ್ರಿಯೆಗೆ ಒಳಪಡಿಸಬೇಕಾಗಿರ್ತಕ್ಕಂಥದ್ದು Bengaluru ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಮತದಾರನ ಒಂದು ನಿಲುವಾಗಿರ್ತದೆ. ಸೊ ಆ ಹಿನ್ನೆಲೆಯಲ್ಲಿ ನಾವು ಚಿಂತನೆ ಮಾಡೋದಾದರೆ, ನಾನು ಮೊದಲನೇದಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಏನು ಅವರು ನಾನು ವೈದ್ಯರು, ನಾನು ತುಂಬ ಸಹಾನುಭೂತಿಯಿಂದ ರೋಗಿಗಳಿಗೆ ಸಹಾಯವನ್ನು ಮಾಡಿದ್ದೀನಿ ಅಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ನಂದು ಮೂಲಭೂತವಾದಂಥ ಪ್ರಶ್ನೆ ಏನು ಅಂತಂದರೆ, ನೀವು ವೈದ್ಯರಾಗಿದ್ದಂಥ ಸಂದರ್ಭದಲ್ಲಿ ನಿಮ್ಮ ಸಂಬಳವನ್ನು ತ್ಯಾಗ ಮಾಡಿ ಸಂಬಳ ತಗೊಳ್ದೇ ಏನು ಸರ್ಕಾರಿ ಸಂಬಳವನ್ನು ಬಿಟ್ಟು ನೀವೇನು ಕೆಲಸ ಮಾಡಿದ್ದೀರಾ ಅಂತಕ್ಕಂಥ ಪ್ರಶ್ನೆಯನ್ನು ಎತ್ತಬೇಕಾಗುತ್ತೆ. ಆಮೇಲೆ ಏಷ್ಯಾ ಖಂಡದಲ್ಲೇ ಬಹಳ ಅತಿ ದೊಡ್ಡ ಒಂದು ಸಂಸ್ಥೆ ಆಗಿರ್ತಕ್ಕಂಥ ಈ ಜಯದೇವ ಸಂಸ್ಥೆ ನೀವು ಕಟ್ಟಿದ್ದಲ್ಲ, ಅದು ಅದು ಸರ್ಕಾರ ಕಟ್ಟಿರ್ತಕ್ಕಂಥದ್ದು. ಸರ್ಕಾರ ಕಟ್ಟಿ ಸರ್ಕಾರದ ಆಡಳಿತ ಪ್ರಕ್ರಿಯೆಯ ಭಾಗವಾಗಿ ನಿಮ್ಮನ್ನು ಒಂದು ಆಡಳಿತಾಧಿಕಾರಿಯಾಗಿ ಇಲ್ಲಿ ನಿಯುಕ್ತಿಗೊಳಿಸಿದೆ, ನಿಯೋಜನೆ ಮಾಡಿದೆ. ಸೊ ಆ ಆಡಳಿತಾಧಿಕಾರಿಯಾಗಿ ನಿಯೋಜನೆಗೊಂಡಿರ್ತಕ್ಕಂಥ ನೀವು ಆಸ್ಪತ್ರೆಗೆ ನ್ಯಾಯ ಒದಗಿಸುವಂಥ ಕೆಲಸವನ್ನು ಮಾಡಿದ್ದೀರಾ ಅಂತಕ್ಕಂಥ ವಿಚಾರವನ್ನು ನಾವು ಗಮನಿಸೋದಾದರೆ, ನೀವಲ್ಲಿ ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನೇನು ಮಾಡಿಲ್ಲ. ಆದರೆ ಸಾರ್ವಜನಿಕ ವಲಯದಲ್ಲಿ ಏನಾಗಿದೆ, ನೀವೇ ದೊಡ್ಡ ಆಸ್ಪತ್ರೆಯನ್ನು ಬಿಲ್ಡ್ ಮಾಡಿರೋ ಥರ, ನೀವೇ ದೊಡ್ಡ ಆಸ್ಪತ್ರೆಗೆ ದೇವರು ಅನ್ನೋರ ಥರ, ನೀವೇ ಇಡೀ ಜಯದೇವ ಆಸ್ಪತ್ರೆಯನ್ನೆಲ್ಲ ಉದ್ಧಾರ ಮಾಡಿದ್ದೀರಿ ಅನ್ನೋ ಥರದಲ್ಲಿ ಒಂದು ಬಿಲ್ಡಪ್ಪನ್ನು ಒಂದು ಕ್ರಿಯೇಟ್ ಮಾಡಲಾಗಿದೆ. ನಿಮ್ಮನ್ನು ಜಯದೇವ ಆಸ್ಪತ್ರೆಯ ಜಯದೇವ ಇನ್ಸ್ಟಿಟ್ಯೂಟ್ನಲ್ಲಿ ಒಂದು ಅಳತೆಗೆ ಮೀರಿ ವೈಭವೀಕರಿಸಲಾಗಿದೆ ಅಂತಕ್ಕಂಥದ್ದನ್ನು ಗಮನಿಸ್ಕೊಳ್ಬೇಕಾಗಿದೆ. ಯಾಕೆ ಅಂತಂದರೆ ಇವತ್ತು ಜಯದೇವ ಹಾಸ್ಪಿಟ್ಲ್ ಒಳಗಡೆ ನಡೀತಾ ಇರ್ತಕ್ಕಂಥ ಯಾವುದೇ ಫಾರ್ಮಾಸಿಸ್ಟ್ ಇರ್ಬೋದು, ಅಥವಾ ಯಾವುದೇ ಲ್ಯಾಬ್ ಇರ್ಬೋದು, ಅಥವಾ ಯಾವುದೇ ಬೇರೆ ಬೇರೆಯ ಅಂಗಸಂಸ್ಥೆಗಳಾಗಿ ಜಯದೇವ ಹಾಸ್ಪಿಟ್ಲಿಗೆ ಸಪೋರ್ಟಿವ್ ಆಗಿರ್ತಕ್ಕಂಥ ಯಾವುದೇ ಅಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಔಷಧಾಲಯಗಳಿರ್ಬೋದು, ಒಂದು ಡಿಜಿಟಲ್ ಲ್ಯಾಬ್ಸ್ ಇರ್ಬೋದು, ಮತ್ತು ಕ್ಯಾತ್ ಲ್ಯಾಬ್ಸ್ ಇರ್ಬೋದು, ಬೇರೆ ಬೇರೆ ಲ್ಯಾಬ್ಸ್ಗಳು, ಇವೆಲ್ಲವನ್ನು ಯಾರ್ಯಾರು ಮೇಂಟೈನ್ ಮಾಡ್ತಾ ಇದ್ದಾರೆ, ಯಾತಕ್ಕೆ ಅವ್ರು ಮೇಂಟೈನ್ ಮಾಡ್ತಾ ಇದ್ದಾರೆ? ಅದನ್ನು ಮೇಂಟೈನ್ ಮಾಡುವುದರಲ್ಲಿ ಪಾರದರ್ಶಕವಾಗಿ Karnataka ರಾಜ್ಯದ ಜನರಿಗೆ ಸೇರಬೇಕಾಗಿರ್ತಕ್ಕಂಥದ್ದು ಭಾಗಾಂಶಗಳು ಸೇರಿದೆಯಾ, ಅವ್ರಿಗೆ ನೀವು ಅವಕಾಶಗಳನ್ನು ಕಲ್ಪಿಸ್ಕೊಟ್ಟಿದ್ದೀರಾ ಅಂತ ನೋಡೋದಾದರೆ ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ಅಲ್ಲಿ ಹಾಕ್ಕೊಂಡಿರ್ತಕ್ಕಂಥದ್ದೆಲ್ಲವೂ ಔಷಧಾಲಯವನ್ನು ಮೇಂಟೈನ್ ಮಾಡ್ತಕ್ಕಂಥವ್ರು ಇರ್ಬೋದು, ಮತ್ತು ಅದಕ್ಕೆ ಲ್ಯಾಬ್ಗಳನ್ನು ಮೇಂಟೈನ್ ಮಾಡ್ತಕ್ಕಂಥದ್ದು ಇರ್ಬೋದು, ನೂರಾರು ಕೋಟಿ ರೂಪಾಯಿಗಳ ವಹಿವಾಟುಗಳನ್ನು ನಡೆಸ್ತಕ್ಕಂಥ ಆ ಲ್ಯಾಬ್ಗಳು ಮತ್ತು ಆ ಔಷಧಾಲಯಗಳೆಲ್ಲವೂ ನೀವು ಯಾರಿಗೆ ಹೇಳಿದ್ದೀರಾ ಅವ್ರಿಗೆ ಮಾತ್ರ ಕೊಟ್ಟಿದ್ದೀರಾ. ನಿಮಗೆ ಆದಾಯದ ಮೂಲವನ್ನು ತಂದು ಕೊಡುವ ವ್ಯಕ್ತಿಗಳಿಗಷ್ಟೇ ನೀವು ಅದನ್ನು ದಾರಿ ಎರೆದಿದ್ರೆ ಹೊರತಾಗಿ ಸಾರ್ವಜನಿಕವಾಗಿ ಪಾರದರ್ಶಕವಾಗಿ ನೀವು ಅದನ್ನು ಏನೂ ಮಾಡಿಲ್ಲ ಅಂತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಅದರ ಜೊತೆಯಲ್ಲಿ ಒಂದು ಹೌಸ್ ಕೀಪಿಂಗ್, ಒಂದು ಡಿಟೆಕ್ಟಿವ್ ಪ್ರೈವೇಟ್ ಲಿಮಿಟೆಡ್ ಅಂತಕ್ಕಂಥ ಒಂದು ಹೌಸ್ ಕೀಪಿಂಗನ್ನು ಮಾಡ್ತಕ್ಕಂಥ ಒಂದು ಸಂಸ್ಥೆಗೆ ನೀವು ಅದನ್ನು ಕೊಟ್ಟಿದ್ದೀರಾ, ಹೌಸ್ ಕೀಪಿಂಗ್ ಇದನ್ನು ಕೊಟ್ಟಿದ್ದೀರ ಡಿಟೆಕ್ಟಿವ್ ಪ್ರೈವೇಟ್ ಲಿಮಿಟೆಡ್ಗೆ. ಅದರಿಂದ ನಿಮಗೆ ತಿಂಗಳಿಗೆ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಆದಾಯ ನಿಮ್ಮ ಅಕೌಂಟ್ಗೆ ಹರಿದು ಬರುವಂಥದ್ದನ್ನು ನೀವು ಮಾಡ್ಕೊಂಡಿದ್ದೀರಾ. ಮತ್ತು ಇಡೀ ಜಯದೇವ ಆಸ್ಪತ್ರೆಯ ಆವರಣದಲ್ಲಿ ಒಂದು ಪ್ರಾಂಗಣದಲ್ಲಿ ಒಂದು ಮುಂಬೈ ಸಂಸ್ಥೆನವ್ರಿಗೆ ಒಂದು ಹೋಟೆಲ್ಗೆ ಆ ಜಾಗ ಕೊಟ್ಟು ಆ ಜಾಗದ ಮೂಲಕ ನೀವು ಬೇಕಾದಷ್ಟು ಆದಾಯ ಬರೋ ರೀತಿಯಲ್ಲಿ ನೀವು ಅದನ್ನೆಲ್ಲವನ್ನು ಇದು ಮಾಡ್ಕೊಂಡಿದ್ದೀರ. ಇದ್ರ ಬಗ್ಗೆ ಯಾರ್ಯಾರು ಧ್ವನಿ ಎತ್ತುತ್ತಾರೆ, ಯಾರ್ಯಾರು ನಿಮ್ಮ ವಿರುದ್ಧ ಮಾತಾಡ್ತಾರೆ, ಯಾರ್ಯಾರು ಈ ನಿಮ್ಮ ಅವಧಿಯಲ್ಲಿ ಆಡಳಿತದ ಅವಧಿಯಲ್ಲಿ ನಡೆದಿರ್ತಕ್ಕಂಥ ಅಕ್ರಮಗಳನ್ನು ಪ್ರಶ್ನಿಸ್ತಾರೆ, ಅವ್ರಿಗೆಲ್ಲ ನೀವು ಎಷ್ಟು ತೊಂದರೆಗಳನ್ನು ಕೊಟ್ಟಿದ್ದೀರಾ, ಎಷ್ಟು ನೀವು ಟ್ರಾನ್ಸ್ಫರ್ಸ್ಗಳನ್ನು ಮಾಡಿಸಿದ್ದೀರಾ, ಅದ್ರ ವಿರುದ್ಧವಾಗಿ ನಿಮ್ಮ ವಿರುದ್ಧವಾಗಿ ನಿಮ್ಮ ಅಕ್ರಮದ ವಿರುದ್ಧವಾಗಿ ಒಂದೇ ಒಂದು ಮಾತನ್ನು ಕೂಡ ಮಾತನಾಡದಿರ್ತಕ್ಕಂಥ ಒಂದು ಉಸಿರು ಕಟ್ತಕ್ಕಂಥ ವಾತಾವರಣವನ್ನು, ಒಂದು ಭಯದ ವಾತಾವರಣ, ಒಂದು ಭೀತಿಯ ವಾತಾವರಣ ಸೃಷ್ಟಿಸಿ ನೀವು ಹೆಸರಿಗೆ ಅಲ್ಲಿ ರಾಮನ್ ಥರ ನಡ್ಕೊಳ್ತಾ ಇದ್ದೀರಾ, ಆದರೆ ಇನ್ನರಾಗಿ ನೋಡಿದಾಗ ಒಳಗಡೆ ಒಳಹೊಕ್ಕು ನೋಡಿದಾಗ ನೀವು ಒಸಾಮನ್ ಥರ ಕಾಣ್ತಾ ಇದ್ದೀರಾ ಅಂತಕ್ಕಂಥ ವಿಚಾರವನ್ನು ನಾನು ಈ ಮೂಲಕ ಹೇಳಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಹೀಗೆ ನೀವು ಯಾವ್ಯಾವುದು ಈಗ ಕಲಬುರಗಿ ಜಯದೇವ ಹಾಸ್ಪಿಟ್ಲ್ ಇದೆಯಲ್ಲ, ಕಲಬುರಗಿ ಜಯದೇವ ಆಸ್ಪತ್ರೆ ಆಸ್ಪತ್ರೆಯ ಕಟ್ಟಡ ಕಟ್ತಾ ಇರುವಾಗಲೇ ನೀವು ಎಕ್ವಿಪ್ಮೆಂಟ್ಸನ್ನು ಖರೀದಿ ಮಾಡಿದ್ದೀರಾ. ಆ ಎಕ್ವಿಪ್ಮೆಂಟ್ಸ್ನ ಖರೀದಿಯಲ್ಲಿ ನಡೆದಿರ್ತಕ್ಕಂಥ ಅವ್ಯವಹಾರಗಳಿದೆಯಲ್ಲ, ಆ ಎಕ್ವಿಪ್ಮೆಂಟ್ಸನ್ನು ತೊಗೊಂಡು ಬಂದು ಹಾಸ್ಪಿಟ್ಲು ಓಪನ್ ಆಗೋಕ್ಕಿಂತ ಮುಂಚೆನೇ ತೊಗೊಂಡು ಬಂದು ಅಲ್ಲೆಲ್ಲೋ ಒಂದು ರೂಮ್ನಲ್ಲಿಟ್ಟು ಆ ಎಕ್ವಿಪ್ಮೆಂಟ್ಸ್ ಎಲ್ಲ ಹಾಳಾಗ್ತಾ ಇರ್ದಲ್ಲಿ ಮಾಡಿದ್ದಾರೆ. ಯಾಕೆ ಅಂದರೆ ಎಕ್ವಿಪ್ಮೆಂಟ್ಸು ಸದ್ಬಳಕೆಗೆ ಬರಬೇಕು, ಅದು ರೋಗಿಯ ಸೇವೆಗೆ ಬರಬೇಕು ಅಂತಕ್ಕಂಥದ್ದು ನಿಮ್ಮ ಉದ್ದೇಶ ಅಲ್ಲ. ಅಲ್ಲಿ ನಿಮ್ಮ ಉದ್ದೇಶ ಇರ್ತಕ್ಕಂಥದ್ದು ಏನಂದರೆ ಎಕ್ವಿಪ್ಮೆಂಟ್ಸನ್ನ ಖರೀದಿಯಿಂದ ಬರ್ತಕ್ಕಂಥ ಕಮಿಷನ್ ಹಣವನ್ನು ನೀವು ಪಾಲು ಪಡ್ಕೊಳ್ತಕ್ಕಂಥದ್ದು ಅಷ್ಟೇ ನಿಮ್ಮ ಉದ್ದೇಶ ಆಗಿತ್ತು. ಸೊ ಆದ್ದರಿಂದಾಗಿ ಅದೇ ರೀತಿ ನೀವು Mysuru ಜಯದೇವದಲ್ಲಿ ಏನೇನು ಮಾಡಿದ್ದೀರಾ, ಮತ್ತು ಅಲ್ಲಿರ್ತಕ್ಕಂಥ ಲೇಬರ್ಸ್ಗಳನ್ನು, ಅಲ್ಲಿರ್ತಕ್ಕಂಥ ಡಿ ಗ್ರೂಪ್ ಎಂಪ್ಲಾಯೀಸ್ಗಳನ್ನು, ಸಿ ಗ್ರೂಪ್ ಎಂಪ್ಲಾಯೀಸ್ಗಳನ್ನು ಯಾವ್ಯಾವ ರೀತಿಯಲ್ಲಿ ನೀವು ನಡ್ಸ್ಕೊಂಡಿದ್ದೀರಾ. ಇಲ್ಲಿ ಮುಖ್ಯವಾಗಿ ನಾವು ನಾನೊಬ್ಬ ವ್ಯಕ್ತಿಯ ಹೆಸರನ್ನು ಉಲ್ಲೇಖ ಮಾಡಬೇಕಾಗುತ್ತೆ. ಆ ವ್ಯಕ್ತಿ ಯಾರು ಅಂತಂದರೆ ಒಂದು ಗೋ ಗೋಪಾಲ್ ಗೋಪಾಲಕೃಷ್ಣ ರೆಡ್ಡಿ ಅಂತ ಹೇಳಿ ಒಂದು ಒಬ್ಬ ರೆಡ್ಡಿ ಸಮುದಾಯದವ್ರನ್ನ, ಅವರು ಪಶುವೈದ್ಯಕೀಯ ಇಲಾಖೆಯಿಂದ ಬಂದಿರತಕ್ಕಂಥವ್ರು. ಆ ಪಶುವೈದ್ಯ ಇಲಾಖೆಯಿಂದ ಬಂದಿರತಕ್ಕಂಥವ್ರು ತಮ್ಮ ಸಂಸ್ಥೆಯಲ್ಲಿ ಹದಿನೆಂಟು ವರ್ಷಗಳ ಕಾಲ ನಿರಂತರವಾಗಿ ಲಾಂಗ್ ಸ್ಟ್ಯಾಂಡಿಂಗ್ನಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಆ ಲಾಂಗ್ ಸ್ಟ್ಯಾಂಡಿಂಗ್ ಅಷ್ಟು ವರ್ಷಗಳ ಕಾಲ ಒಂದು ಸಂಸ್ಥೆನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಅಥವಾ ಒಂದು ಸರ್ಕಾರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಅಷ್ಟು ವರ್ಷಗಳ ಕಾಲ ಹೇಗೆ ಅವರು ಲಾಂಗ್ ಸ್ಟ್ಯಾಂಡಿಂಗ್ನಲ್ಲಿ ಅಲ್ಲೇ ಇರ್ತಾರೆ? ಅದನ್ನು ಯೋಚನೆ ಮಾಡಬೇಕು. ಈಗ ಅವರಿಂದ ನಿಮಗೆ ನನ್ನ ಅನುಕೂಲ ಆಗಿದೆ, ಎಷ್ಟು ಸಾರಿ ಅವರು ಟ್ರಾನ್ಸ್ಫರ್ ಆಗಿದ್ದಾರೆ? ಅವ್ರು ಅಷ್ಟು ಸಾರಿ ವರ್ಗಾವಣೆ ಆದಾಗ್ಲೂ ನೀವು siddaramaiah ನವ್ರ ಕೈ ಕಾಲು ಹಿಡಿದು ಅಲ್ಲಿಗೆ ಹಾಕಿಸ್ಕೊಂಡಿದ್ದೀರ, ನೀವೇನೇ ಸ್ವತಃ ಲೆಟರ್ ಕೊಟ್ಟು. ಮತ್ತು ಬೇರೆ ಬೇರೆ ಮುಖ್ಯಮಂತ್ರಿಗಳು, ಬೇರೆ ಬೇರೆ ಉಪಮುಖ್ಯಮಂತ್ರಿಗಳು, ಪ್ರಭಾವಶಾಲಿಯಾದ ಮಂತ್ರಿಗಳಿರುವಾಗಲೂ ಸಹ ಅವ್ರು ಇಲ್ಲೇ ಇರಬೇಕು ಅಂತೇಳಿ ಅವರನ್ನು ಇಲ್ಲಿಗೆ ಹಾಕಿಸ್ಕೊಂಡಿದ್ದೀರಾ. ಯಾಕೆ? ಅವರಿಂದ ನಿಮ್ಗೇನು ಆ ಥರದ್ದು? ಅವರು ನಿಮ್ಮ ಬೇನಾಮಿನ ಅಥವಾ ಅವರು ನಿಮಗೆ ಎಲ್ಲ ರೀತಿಯ ಎಲ್ಲೂ ಸಹಕಾರ ಮಾಡ್ತಕ್ಕಂಥ, ಎಲ್ಲ ರೀತಿಯ ಆದಾಯದ ಗುಟ್ಟನ್ನು ಹೇಳ್ಕೊಡ್ತಕ್ಕಂಥ ವ್ಯಕ್ತಿಯಾಗಿದ್ದಾರಾ? ಇದನ್ನೆಲ್ಲ ನಾವು ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ. ಅದರಿಂದಾಗಿ ಏನು ಜಯದೇವ ಆಸ್ಪತ್ರೆಯಲ್ಲಿ ನನ್ನಿಂದಾಗಿ ಭಾಳಷ್ಟು ಸೇವೆಯಾಗಿದೆ, ನನ್ನಿಂದಾಗಿ ಇದಾಗಿದೆ ಅಂತ ನೀವು ಹೇಳ್ತಾ ಇದ್ದೀರಾ. ನೀವು ಇದನ್ನೆಲ್ಲವನ್ನು ಕೂಡ ಜಯದೇವ ಸಂಸ್ಥೆಯನ್ನು ಬಳಸ್ಕೊಂಡು ಅಲ್ಲಿ ವಾರ್ಷಿಕ ಸರಾಸರಿ ಏಳುನೂರು ಕೋಟಿ ರೂಪಾಯಿಗಳ ಆದಾಯ ಬರುತ್ತೆ. ಈ ಆದಾಯದ ಮೂಲದಲ್ಲಿ ನೀವು ಕೊಡ್ತಕ್ಕಂಥ ಟೆಂಡರ್ಗಳಲ್ಲಿ ನೀವು ನಿಮ್ಮ ಏನು ಸಂಪಾದನೆ ಇದೆ, ಸರ್ಕಾರದ ಸಂಬಳ ಇದೆ, ಸಂಬಳಕ್ಕೆ ಮೀರಿದಂಥ ಆಸ್ತಿಯನ್ನು ಮಾಡಬೇಕು, ಸಂಬಳಕ್ಕೆ ಮೀರಿದಂಥ ಆದಾಯವನ್ನು ಗಳಿಸ್ಕೊಳ್ಬೇಕು ಅಂತ ನೀವು ಭಾವಿಸಿ ಅದರ ಮೂಲಕ ನೀವು ಭಾಳ ದೊಡ್ಡ ಇದನ್ನೇ ಸ ಪ್ರಾಪಕಾಂಡವನ್ನೇ ಅಲ್ಲಿ ಮಾಡಿದ್ದೀರ. ಸೊ ಅದರಿಂದಾಗಿ ನಿಮಗೆ ಕನಕಪುರ ರಸ್ತೆಯಲ್ಲಿ ಯಲ್ಲಮ್ಮ ದಾಸಪ್ಪ ಅವರ ಸಂಸ್ಥೆಗೆ ಸೇರಿದಂಥ ಒಂದು ಭಾಳ ದೊಡ್ಡ ಬೆಲೆ ಬಾಳ್ತಕ್ಕಂಥ ಜಾಗನ ಖರೀದಿ ಮಾಡಿದ್ದೀರಾ. ಅದೇ ರೀತಿ ಸ್ವಲ್ಪ ಮುಂದಕ್ಕೆ ಹೋದರೆ ಶಿಲ್ಪ ವಿದ್ಯೆ ವಿದ್ಯಾಶಿಲ್ಪ ಅಂತಕ್ಕಂಥ ಒಂದು ಶಾಲೆ ನಿಮ್ಮ ಹೆಸರಲ್ಲಿ ನಡೀತಾ ಇದೆ. ಬೇಕಾದಷ್ಟು ನಿಮಗೆ ಗಮನಕ್ಕೆ ಬಂದಿರತಕ್ಕಂಥ ಇಷ್ಟು ಒಂದು ಬೆರಳೆಣಿಕೆ ಅಷ್ಟು ನಾವು ಆಸ್ತಿಗಳನ್ನು ಹೇಳ್ಬೋದು ಅಷ್ಟೇ. ಬೇಕಾದಷ್ಟು ಆಸ್ತಿಗಳು ನಿಮ್ಮ ಗಮನಕ್ಕೆ ಬಂದಿದ್ದಾವೆ. ಹಾಗಾಗಿ ನೀವು ರಾಜಕೀಯ ವಲಯದಲ್ಲಿ ಕೆಲಸ ಮಾಡಬೇಕಾದಾಗ ನಿಮಗೊಂದು ಪಾರದರ್ಶಕತೆ ಇರಬೇಕಾಗತ್ತೆ. ನಿಮಗೆ ರಾಜಕೀಯ ವಲಯ ಅಂತಂದರೆ political power is master key. ಅದು ಎಲ್ಲ ಅಭಿವೃದ್ಧಿಯ ಬಾಗಿಲನ್ನು ತೆಗಿತಕ್ಕಂಥ ಒಂದು ಇದು. ಅಲ್ಲಿ ನೀವು ಒಬ್ಬ ವೈದ್ಯರಾಗಿದ್ದುಕೊಂಡು, ಸಜ್ಜನರಾಗಿ ಇದ್ಕೊಂಡು, ಸಜ್ಜನಂತೆ ನಟಿಸ್ತಕ್ಕಂಥ ನೀವು ಚುನಾವಣಾ ಆಯೋಗಕ್ಕೆ ಕೊಡಬೇಕಾಗಿರ್ತಕ್ಕಂಥ ಮಾಹಿತಿಗಳನ್ನು ಸರಿಯಾಗಿ ಕೊಟ್ಟಿಲ್ಲ. ಚುನಾವಣಾ ಆಯೋಗವನ್ನೇ ವಂಚಿಸಿ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದೆಲ್ಲವನ್ನು ನೀವು ಮಾಡಿದ್ದೀರಾ. ಆ ಹಿನ್ನೆಲೆಯಲ್ಲಿ ಈ ಚುನಾವಣೆಯಲ್ಲಿ ನೀವು ನಿಜವಾಗ್ಲೂ ಆಯ್ಕೆಯಾದರೆ ಅಲ್ಲಿನ ಜನರಿಗೆ ಭಾಳ ಅನ್ಯಾಯ ಆಗುತ್ತೆ. ನೀವು ಜನರಿಗೆ ಮೋಸ ಮಾಡ್ತಾಯಿದ್ದೀರಾ, ನೀವು ಜನರಿಗೆ ಅನ್ಯಾಯ ಮಾಡ್ತಾಯಿದ್ದೀರಾ. ಇಷ್ಟು ವರ್ಷಗಳ ಕಾಲ ನೀವು ಜಯದೇವದಲ್ಲಿ ಅನ್ಯಾಯ ಮಾಡಿದ್ದೀರಾ, ಇನ್ನು ಮುಂದೆ ರಾಜಕೀಯ ವಲಯದಲ್ಲಿ ನೀವು ಅನ್ಯಾಯವನ್ನು ಮಾಡ್ತೀರಾ ಅಂತ ಹೇಳಿ ನಾವು ಭಾವಿಸ್ಕೊಳ್ಬೇಕಾಗುತ್ತೆ. ಆದ್ದರಿಂದಾಗಿ ಈ ಚುನಾವಣಾ ಕಣದಲ್ಲಿ ನೀವು ಗೆಲ್ತಕ್ಕಂಥದ್ದು, ಗೆದ್ದರೆ ಜನರಿಗೆ ಅನ್ಯಾಯ ಆಗುತ್ತೆ ಹೊರತು ಅದರಿಂದ ಏನೂ ಅನುಕೂಲ ಆಗಲ್ಲ ಅಂತಕ್ಕಂಥ ವಿಚಾರವನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.